Hi guys, welcome back to Ranjitha Gowtham YouTube channel. ಇವತ್ತು ನಾವು ಚಿಕ್ಕಪೇಟೆಗೆ ಬಂದಿದ್ದೀವಿ. ಒಂದಷ್ಟು ಶಾಪಿಂಗ್ಸ್. ಏನಪ್ಪ ಇಷ್ಟೊಂದು ಮಾಡ್ತಾರೆ ಅನ್ಕೋಬೇಡಿ, ನಮಗೆ ಟೈಮ್ ಇದ್ದಾಗ ಇದ್ದಾಗ ಸ್ವಲ್ಪ ಸ್ವಲ್ಪ ಶಾಪಿಂಗ್ಸ್ನ ಕಂಪ್ಲೀಟ್ ಮಾಡ್ಕೊಳ್ತಿದೀವಿ ಕೆಲಸ ಮುಗಿಸ್ಕೊಂಡು ಬಂದು. ಬನ್ನಿ, ಈ ವಿಡಿಯೋ ಹೇಗೆ ಹೋಗುತ್ತೆ ನೋಡೋಣ. ಟೋಕಿಯೋ ಶಾಪ್ಗೆ ಹೋಗ್ತಿದ್ದಾನೆ ಬಟ್ಟೆ ತಗೊಳಕ್ಕೆ. ಬನ್ನಿ ನೋಡೋಣ ಕಲೆಕ್ಷನ್ಸ್ ಹೇಗಿದೆ ಅಂತ. ಕಲೆಕ್ಷನ್ಸ್ ಹೇಗಿದೆ ನೋಡಿ. ಪ್ಯಾಂಟು. ಕಲೆಕ್ಷನ್ಸ್ ಚೆನ್ನಾಗಿದೆ ಈ ಶಾಪಲ್ಲಿ. 350ಯಿಂದ ಸ್ಟಾರ್ಟ್ ಆಗಿ 650 ಸಮಥಿಂಗ್ ಏನೋ ಹೇಳ್ತಿದ್ದಾರೆ. ಗೈಸ್, ಗೌತಮ್ ಬಟ್ಟೆ ತಗೊಳ್ತಿದ್ದಾನೆ, ನಾನು ಕೂತಿದ್ದೀನಿ. ಕ್ಯಾಶಿಯರ್ ಟೇಬಲ್ ಮೇಲೆ ನಾನು ಕೂತಿದ್ದೀನಿ. ಟೀ ಶರ್ಟ್ಸು ಮತ್ತು ಪ್ಯಾಂಟ್ಸ್ ಎಲ್ಲ ತಗೊಂಡ, ಚೆನ್ನಾಗಿದೆ. ಶಾಪ್ ನೇಮ್ ಏನು ಬ್ರೋ? ಸ್ಟೋಕ್ ಸಿಟಿನಾ? ಸ್ಟಾಕ ಸ್ಟೋಕ್ ಅದು ಸ್ಟಾಕ್ ಸಿಟಿ. ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಮತ್ತು ಟ್ರೆಂಡಿ ಐಟಮ್ಸ್ ಕೂಡ ಇದೆ. ಜೀನ್ಸ್ಗಳ ಕಲೆಕ್ಷನ್ಸ್ ನೋಡಿ.
ಐಫೋನ್ ಚಾರ್ಜರ್ ಇಲ್ಲ ಮುಸಿ ಐಫೋನ್ ಚಾರ್ಜರ್.
ಟ್ರಯಲ್ ರೂಮ್ ಕೂಡ ಇದೆ, ಟ್ರಯಲ್ ಮಾಡ್ಬೋದು. ಅಂಗಡಿ ಎಲ್ಲಿದೆ ಅಂತ ಅಂದರೆ ಮೆಟ್ರೋ ಇಳಿದಿದ ತಕ್ಷಣ ಫಸ್ಟ್ ರೈಟು. ಅಂಗಡಿ ನೇಮ್ ಬಂದು Stoke City, I think. Retail store, but ಇವಾಗ ಆಫರ್ ನಡೀತಿದೆ, ಅದಕ್ಕೆ ಕಮ್ಮಿಗೆ ಸಿಕ್ತು ತುಂಬ ಕ್ವಾಲಿಟಿ ಐಟಮ್ಸ್.
ಚೆನ್ನಾಗಿದೆ ಫ್ರೆಂಡ್ಸ್, ಕಲೆಕ್ಷನ್ ಚೆನ್ನಾಗಿದೆ.
100 ಮೀಟರ್ ಹೋಗ್ಬಿಟ್ಟಿದ್ವಿ, ಮತ್ತೆ ಬೇರೆ ಥರ ಯಾವುದೋ ಇದೆಯಾ ಇದೇ ಶಾಪಲ್ಲಿ ಅಂದ್ಕೊಂಡು ಹೋಗಿದ್ದಾನೆ ನೋಡಿ. ಕ್ವಾಲಿಟಿ ಚೆನ್ನಾಗಿದೆ ಇಲ್ಲಿ ಅಂದ್ಬಿಟ್ಟು ನೆಕ್ಸ್ಟ್ ಶಾಪ್ಗೆ ಹೋಗ್ತಿದ್ದೀವಿ, ಹೀರಾಜಿ. ಬನ್ನಿ ನೋಡೋಣ ಇಲ್ಲಿ ಕಲೆಕ್ಷನ್ಸ್ ಹೇಗಿರುತ್ತೆ. ಸೈಜ್ ಯಾವುದು
ಬೇಡಪ್ಪ.
ಹೇಳ್ಬಾರ್ದಾ? ಚೆನ್ನಾಗಿದೆ, ಬಟ್ ಲೆಂತ್ ಜಾಸ್ತಿ ಇದೆ ಗೈಸ್. ಇದರಲ್ಲಿ ಬೇರೆ ಸೈಜಲ್ಲಿ ಇಲ್ವಾ ಇದೇ ಥರ?
ಎಲ್ಲ ಸೈಜ್ ಎಲ್ಲ ಕಲರ್.
ಮೂಸಂಬಿ ಜ್ಯೂಸ್ ಕುಡಿತಾ ಇದ್ದೀವಿ, ಕೂಲ್ ಆಗಲಿ ಅಂತ. ತುಂಬ ಬಿಸಿಲಿದೆ. ಏನು ಇನ್ನೂ ಬೇಸಿಗೆಗಾಲನೇ ಸ್ಟಾರ್ಟ್ ಆಗಿಲ್ಲ ಅನ್ಸುತ್ತೆ, ಆಗ್ಲೇ ಅಷ್ಟೊಂದು ಬಿಸಿಲು. ಇನ್ನು ಮಾರ್ಚು ಏಪ್ರಿಲ್ಲು ಹತ್ಕೊಂಡು ಹುರ್ದೋಗ್ಬಿಡುತ್ತೆ. ಹಿಂಗ್ ರೊಟೇಟ್ ಮಾಡಿದ್ರೆ ಜ್ಯೂಸ್ ಬರುತ್ತಾ ಇದು?
ವಾಡ ಎಣ್ಣೆ ಹಾಕ್ತಾರೆ ಕಣೆ.
ಅಂದ್ರೆ ಕರೆಂಟ್ ಸಪ್ಲೈ ಏನು ಬೇಡ ಇದಕ್ಕೆ.
ಇದ್ರಲ್ಲಿ ತೋರ್ಸ್ ನಲ್ಲಿ.
ಓ, ಕಬ್ದು ಮಾಡ್ತಾರಲ್ಲ ಆ ಥರ. ಹೇಗೆ ಬಂತು?
ಒಂದ್ ಗ್ಲಾಸ್ ಎಷ್ಟು ಭಯ್ಯ? 40 ರುಪೀಸ್. ಗೈಸ್ ನೋಡಿ ಮೋಸಂಬಿ ಜ್ಯೂಸ್ ಹೇಗೆ ಮಾಡ್ತಿದ್ದಾರೆ. ಗೈಸ್ ಜ್ಯೂಸ್ ಮಾಡಕ್ ಸೇರ್ಸಿದೀನಿ.
ಮೋಸಂಬಿ ಮೋಸಂಬಿ ಮೋಸಂಬಿ
Gowthu, ಏಯ್ ಇವತ್ತಿದೆ ಇದನ್ನೆಲ್ಲ ಮಾರ್ಬಿಟ್ಟು ನನಗೆ 1000 ರೂಪಾಯಿ ತಂದು ಕೊಡ್ಬೇಕು ಡೈಲಿ.
ಮೋಸಂಬಿ ಮೋಸಂಬಿ ಮೋಸಂಬಿ. ಬನ್ನಿ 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 ಮೇಡಮ್ ಮೇಡಮ್, ಫ್ರೆಶ್ ಗೋಲ್ಡ್ ಮೋಸಂಬಿ ಬನ್ನಿ ಮೇಡಮ್.
ಗೈಸ್ ಕೆಲ್ಸಕ್ಕೆ ಸೇರ್ಸಿದ್ದೀನಿ ಇವತ್ತಿಂದ.
ಮೋಸಂಬಿ ಮೋಸಂಬಿ.
ಸಂಜೆ ಆಯ್ತು ಅಂದ್ರೆ 1000 ರೂಪಾಯಿ ತಂದು ನನ್ನ ಕೈ ಕೊಡ್ಬೇಕು. ಒಳ್ಳೆ ಕೆಲಸ ಕೊಡ್ತಿದ್ದೀನಿ. ವೈಟ್ ಕಿದಾನೆ ಸ್ವಲ್ಪ ಬ್ಲ್ಯಾಕ್ ಆಗ್ಬಿಡ್ಲಿ.
ಹೋದ್ಸಲ ಇದೇ ಅಂಗಡಿ ಬಂದು ತಗೊಂಡೋಗಿದ್ದೋ ಇದನ್ನ. ಇದಕ್ಕೆ ಲೇಸ್ ಬೇಕಂತೆ, ಅದಕ್ಕೆ ಈ ಥರ ತಗೊಂಡಿದ್ದಾಳೆ. ಸೀರೆಗೂ ಏನೋ ಬಾರ್ಡ್ರ್ ಕೊಡಿಸ್ಬೇಕಂತ ಈಗ ನೋಡಿ. ಇರ್ಲಿ ಬನ್ನಿ.
ಕುಂಬಾರ್ಪೇಟೆ ರೋಡಲ್ಲಿ ಪುಷ್ಪಕ್ NX ಅಂತ ಬ್ಯಾಂಗಲ್ಸು ಮತ್ತು ಜುವೆಲ್ಸು ತುಂಬ ಚೆನ್ನಾಗಿ ಸಿಗುತ್ತೆ. ಯಾರಾದರೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬೇಕು ಅಂತ ಅಂದರೆ ಕುಂಬಾರ್ಪೇಟೆ ರೋಡ್ಗೆ ಆಲ್ರೆಡಿ ನೇಮ್ ತೋರ್ಸಿದ್ನಲ್ಲ ಅಂಗಡಿದು, ಅಂಗಡಿಗೆ ಬಂದು ವಿಸಿಟ್ ಮಾಡಿ ನೋಡಿ. ಇವನು ಅವಾಗಿಂದ ತಗೊಳ್ತಿದ್ದಾನೆ. ಅವ್ರ ಫ್ಯಾಮಿಲಿ ಅವ್ರಿಗೆ ವಿಡಿಯೋ ಕಾಲ್ ಮಾಡೋದು, ಬೈದೆಲ್ಲ ಬಟ್ ತೋರ್ಸೋದು, ಬಳೆ ತೋರ್ಸೋದು, ಅದು ತೋರ್ಸೋದು ಅನ್ಕೊಂಡು ಸೆಲೆಕ್ಷನ್ ಮಾಡ್ತಾನೆ ಇದ್ದಾನೆ. ಆಲ್ಮೋಸ್ಟ್ 1 ಅವರ್ ಆಯ್ತು ನೋಡಿ, 1 ಅವರ್ ಆಯ್ತು ಇನ್ನೂ ಸೆಲೆಕ್ಷನ್, ವಿಡಿಯೋ ಕಾಲ್ selection.
ಹಲೋ, ಈಗೊಂದು ಫೋಟೋ ಕಳಿಸ್ತೀನಿ ನೋಡು.
ಈಗೊಂದು ಫೋಟೋ ಕಳ್ಸಿದೀನಿ ನೋಡು, ಈಗೊಂದು ವಿಡಿಯೋ ಕಾಲ್ ಮಾಡಿದೀನಿ ನೋಡು.
ಬೇಡವಾ?
ಬೇಡವಾ? ಬೇಕಾ? ಚೆನ್ನಾಗಿದ್ಯಾ? ಪುನರ್ವಿಗೆ, ಪೂಜಂಗೆ, ತೇಜಂಗೆ, ಮಮ್ಮಿಗೆ. ನೋಡಿ ನವಿಲ್ಗರಿ ತಗೊಂಡ್ ಬರ್ತಿದ್ದಾನೆ. ನವಿಲ್ಗರಿ ಏನ್ಕೋ?
ಎಲ್ಲಿಗೆ ಬೇಕು? ಒಂದು ಯಾವುದೋ ಐಡಿಯಾ ಇದೆ ಅದಕ್ಕೆ.
ಹಾ, ಅದಕ್ಕೆ ಐಡಿಯಾಗೆ. ನೋಡಿ ಇಲ್ಲೆಲ್ಲ ಡಾಬ್ಸ್ಗಳು ಹೇಗೆ ಹಾಕಿದ್ದಾರೆ. ಎಲ್ಲೋ ಹೋಗಿದ್ದೆ ನಾನು ನಮ್ಮ ಮುದ್ದುಗೆನ ತಗೊಳ್ಳೋಣ ಅಂತ. ನೋಡಿ ಇಲ್ಲಿ ಬಂದಿದ್ದಾನೆ, ಹುಡ್ಕೊಂಡು ಬರೋಷ್ಟ್ರಲ್ಲಿ 10 ಮಿನಿಟ್ಸ್ ಆಯಿತು. ತಗೊಂಡೇನೋ?
ಹಾಂ ತಗೊಂಡೆ, ಗಣಪತಿ ತಗೊಂಡಿದ್ದೀನಿ ಒಂದು.
ದೇವಸ್ಥಾನಕ್ಕೆ ಸ್ಕ್ರೀನ್ಸ್ ತಗೊಳ್ತಿದ್ದಾನೆ. ನಮ್ಮ ಊರಲ್ಲಿ ಒಂದು ಹೊಸ ಟೆಂಪಲ್ ಓಪನ್ ಆಯಿತು, ಆ ದೇವಸ್ಥಾನಕ್ಕೆ ಸ್ಕ್ರೀನ್ ತಗೊಳ್ತಿದ್ದಾನೆ, ಸ್ಕ್ರೀನ್ ಕೊಡಿಸ್ತಿದ್ದಾನೆ. ನೈಸ್. ಗಣಪತಿ ಓಕೆ ಅಂತ.
ಹಾಂ, ಗಣಪತಿ ಎಲ್ಲಾರ ಆಗ್ತದೆ. ಇದು ಗಣಪತಿ, ಇದು ಆ ಕಡೆ ಈ ಕಡೆ ಎಲ್ಲೋ ಸೈಡಿಗೆ.
ಹ್ಞೂ,
ಕಡೆ ಬಂದಾಗೆಲ್ಲ ಸುದರ್ಶನ್ ಅಂಗಡಿ ಮುಂದೆ ಹೋಗ್ಲೇಬೇಕು ನಾವು. ಆ ರೋಡು ಕೆಲಸ ಇಲ್ಲ ಅಂದ್ರೂ ಲಾಸ್ಟ್ ಹೆಂಗಾರ ಬಳಸ್ಕೊಂಬಂದು ಈ ರೋಡಲ್ಲಿ ಹೋಗೇ ಹೋಗ್ತೀವಿ. ಏನಂಜೋ ಪುಕ್ಕ ಬಂದ್ಬಿಡದೆ. ಇವತ್ತಾಕೆ ನಾಗರಾಜ್ ಕ್ಯಾಂಪ್ ದೋಸೆಗೆ ಹೋಗಿಲ್ವಾ? ಹಾಂ,
ಇಲ್ಲ ಲೇಟ್ ಆಗ್ಬಿಟ್ಟದ ಆ ಸೈಡು. ನಾವೀಗ ಬಳೆಪೇಟೆ ಸೈಡ್ ಹೋಗ್ತಿದ್ದೀವಿ, ಹೊಟ್ಟೆ ಹಸಿತಿದೆ.
ಅದು ಅಂಗಡಿ ಮಾಡ್ತಿದ್ದಾರೆ ನೋಡಿ, ತುಂಬ ರಶ್ ಇದೆ ಅಂಗಡೀಲಿ. ನೋಡಬೇಕು ಏನೇನಿದೆ ಅಂತ.
ನಿಂಗೆ ಈರುಳ್ಳಿ ದೋಸೆ, ನಂಗೆ ಮಸಾಲೆ ದೋಸೆ ಹೇಳಿದ್ದೀನಿ.
ಇದೆ ಗೈಸ್. ಏನು ತಗೊಂಡೆ?
ಈರುಳ್ಳಿ ದೋಸೆ ಹಾಕ್ತಿದ್ರೆ ನಾನು ಮಸಾಲೆ ದೋಸೆ ತಗೊಂಡೆ.
ಟೇಸ್ಟ್ ನೋಡಿ ಹೇಗಿದೆ ಗೈಸ್. ಗಂಟೆ ತಗೊಳ್ತಿದ್ದಾನೆ. ನಮ್ಮೂರಲ್ಲಿ ಒಂದು ಫೇಮಸ್ ಗಣಪತಿ ಟೆಂಪಲ್ ಇದೆ, ಅಲ್ಲಿಗೆ ಹರಕೆ ಮಾಡ್ಕೊಂಡಿದ್ನಂತೆ. ಅವನಿಗೆ ಗಂಟೆ ತಗೊಂಡು ಕಟ್ಟೋಣ ಅಂದ್ಬಿಟ್ಟು ತಗೊಳ್ತಿದ್ದಾನೆ. ಹಾಯ್, ಚೆನ್ನಾಗಿದೆ ನಿಮ್ಮ ಅಂಗಡಿಲಿ ಕಲೆಕ್ಷನ್ಸ್ ಎಲ್ಲ ಗೈಸ್. ವೈಟ್ ಲಂಡನ್ ಅಂತ. ಯಾರು ನಿಮ್ಮ ಬಾಸ್ ಅವರಾ? ಹಾಂ, ವೈಟ್ ಲಂಡನ್ ಅಂತ ಮೆಟ್ರೋ ಸ್ಟೇಷನ್ ರೋಡಲ್ಲಿದೆ. Gowthu ಆಲ್ಮೋಸ್ಟ್ ಎಲ್ಲ ಇಲ್ಲೇ ತಗೊಂಡ.
ಆಲ್ಮೋಸ್ಟ್ ನಮ್ಮ 70% ಮುಗೀತು.
Bye bye sir, bye bye. ಸಾಕ Gowthu ಬಟ್ಟೆ? ಹಾಂ, ಅಷ್ಟೊಂದು ತಗೊಂಡ್ಯಾ? ಗೈಸ್ ನೋಡಿ ಎಷ್ಟು ತಗೊಂಡಿದ್ದಾನೆ. ರಾಜ್ಯಲಕ್ಷ್ಮಿ ವೆಡ್ಡಿಂಗ್ ಇನ್ವಿಟೇಷನ್ ಕಾರ್ಡ್ಗೆ ಹೋಗ್ತಿದ್ದಾನೆ ಮತ್ತೆ. ಅವತ್ತು ಬಂದಿದ್ವಿ, ಮನೇಲೆಲ್ಲ ಕೇಳ್ಕೊಂಡು ಫೈನಲ್ ಮಾಡಕ್ಕೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Bye bye, good night.
Bye.